8, 9, 10, 11, 12. So when you are coming, no, 13, see, okay, this is the sama. From here also you need to stretch back, see, hand has to go back. Then slowly exhale, 14 forward. Okay, 15. Come forward, exhale. Stretch as much as possible from the shoulder joints. 19, inhale up. 20, forward. Very good. 21, stretch as much as possible. Try your best. Try, try, try. Head back. 1, breathe in. 2, breathe out. 3, breathe in. There only, there only. 4, breathe out. 5, 6, 7, 8, 9, 10. Bend forward and also stretch. Stretch. Yes. 1, 2, 3, 4, 5, 6, 7, 8, 9, 10. <clears throat> Inhale all the way, hands up. Exhale slowly, hands down. ಈಗ ನೋಡಿ, sitting in the Vajrasana. Okay, ಇಲ್ಲಿ ಕೈ ಇಟ್ಕೊಂಡು ನೋಡಿ, ಓಪನ್ ಮಾಡಿ, ಓಪನ್ ಮಾಡಿ, ಮತ್ತೆ ಸೇರಿಸಿ, ಓಪನ್ ಮಾಡಿ ನೋಡಿ.
ಸ್ಟಾರ್ಟ್. ನಿಮ್ಮ ಅಪ್ಪರ್ ಸೋಲ್ ಸ್ಟ್ರೆಚ್ ಆಗತ್ತೆ, ಆ್ಯಂಕಲ್ ಜಾಯಿಂಟ್ ಸ್ಟ್ರೆಚ್ ಆಗತ್ತೆ. ಫೀಲ್ ಮಾಡಿ.
ಪಿಲ್ಲೋ ಇಡ್ಬೋದಾ?
1
ಪಿಲ್ಲೋ ಇಡ್ಬೋದಾ?
ಮಾಡಿ, ಓಪನ್ ಮಾಡಿ ಫುಲ್ಲು ಉಮೇಶಿ.
ಪಿಲ್ಲೋ ಇಡ್ಬೋದಾ?
2, ಇಲ್ಲಿ ಹೋಗಲಿ. ಎರಡು ಒಟ್ಟಿಗೆ ನಿಮಗೆ ಮಾಡೋಕೆ ಕಷ್ಟ ಆಗ್ತಾ ಇದೆ ಅಂದರೆ ಒಂದೊಂದು ಫಸ್ಟು, ಆಮೇಲೆ ಇನ್ನೊಂದು. ಫೀಲ್ ಮಾಡಿ. ಓಕೆ, ಇಲ್ಲಾಂದರೆ ಈ ಥರ ಕೈಯಲ್ಲಿ ಸಪೋರ್ಟ್ ತಗೊಳ್ಳಿ ಬ್ಯಾಕಲ್ಲಿ. ನೋಡಿ.
ಪಿಲ್ಲೋ ಇಡ್ಬೋದಾ ಇಲ್ಲಿ?
ಏನಾಯಿತು ಚೇತನಣ್ಣ?
ಪಿಲ್ಲೋ ಇಡ್ಬೋದಾ ಮ್ಯಾಮ್ ಇಲ್ಲಿ?
Voice, one second, one second, one second. ಹಾಂ, ಏನಾಯ್ತು ಚೇತನಣ್ಣ?
ಪಿಲ್ಲೋ ಇಡ್ಬೋದಾ ಮ್ಯಾಮ್ ಇಲ್ಲಿ?
ಹಾಂ, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಪಿಲ್ಲೋದಲ್ಲೂ ತೋರಿಸ್ತೀನಿ ನೋಡಿ. ಓಕೆ, ಸಿ, ಯಾವುದು ಹರ್ಟ್ ಆಗದೆ ಇರೋ ರೀತಿಯಲ್ಲಿ ಮಾಡೋದೇ ಯೋಗ. ಸಿ, ಹೀಗಿಟ್ಕೊಳ್ಳಿ, ಇದ್ರ ಮೇಲೆ ನಿಮ್ಮ ಪಾದ ಇಟ್ಕೊಳ್ಳಿ, ಬ್ಯಾಕ್ ಸೈಡಿಂದ ನೋಡಿ. ಓಕೆ, ನೋಡಿ, ಓಪನ್ ಮಾಡಿ ಮಾಡಿ. 1, ಓಕೆ, 2. ನೋಡಿ, ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ?
ಹೌದೌದು, ಓಕೆ.
ಓಕೆ, ಅವಾಗೆಲ್ಲೂ ನಿಮಗೆ ಪೇಯ್ನ್ ಆಗಲ್ಲ. ಮ್ಯಾಟು ಅಷ್ಟೇ, ಕೆಳಗಡೆ ಈ ಥರ ಕಾರ್ಪೆಟ್ ಹಾಕಿ ಅದ್ರ ಮೇಲೆ ಒಂದು ಅಥವಾ ಎರಡು ಮ್ಯಾಟ್ ಹಾಕೊಂಡ್ರೆ ನಿಮ್ಗೆ ಒತ್ತಲ್ಲ, ಹರ್ಟ್ ಮಾಡ್ಕೋಬೇಡಿ ಅಷ್ಟೇ, ಆರಾಮಾಗಿ ಮಾಡಿ. ಕಮ್ ಮಾಡಿ, ಒಂದು 20 ಟೈಮ್ಸ್ ಮಾಡಿ. ಏನು ಅಂದರೆ ಏನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬಾರ್ದು, ಬ್ಲೈಂಡಾಗಿ ಮಾಡಬೇಕು. ಓಕೆ, ಬಟ್ ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು. ಎಲ್ಲಿ ನಮ್ಮಲ್ಲಿ ಒಂದು ಶ್ರದ್ಧೆ, ಭಕ್ತಿ, ಆ ಒಂದು ಡೆಡಿಕೇಶನ್, ಹಾರ್ಡ್ ವರ್ಕ್ ಅಂತೀವಲ್ಲ, ನಾವೇನು ಕಷ್ಟಪಡ್ತೀವಲ್ಲ, ನಮಗೆ ದೇವರು ಯಾವತ್ತೂ ಮೋಸ ಮಾಡಲ್ಲ. ಸಿನ್ಸಿಯಾರಿಟಿ ಅನ್ನೋದಕ್ಕೆ ಯಾವತ್ತೂ ಯಾವುದೇ ಕ್ಷಣಕ್ಕೂ ಒಳ್ಳೆ ರಿಸಲ್ಟ್ ಇದ್ದೇ ಇರುತ್ತೆ. ದೇವ್ರು ನಮ್ಮ ಜೊತೆಗೆ ಇದ್ದೇ ಇರ್ತಾನೆ. ಎಲ್ಲಿ ನಾಟಕ ಅನ್ನೋದಿರುತ್ತಲ್ವ, ಡ್ರಾಮಾ ಅನ್ನೋದಿರುತ್ತೆ ಮನಸ್ಸಿನೊಳಗಡೆ. ಅಲ್ಲಿ ಯಾವತ್ತೂ ದೇವ್ರು ನಮ್ಮ ಜೊತೆ ಇರಲ್ಲ, ಯಾವತ್ತೂ ನಮ್ಗೆ ಸಹಾಯ ಮಾಡಲ್ಲ, ದೇವ್ರು ಯಾವತ್ತೂ ನಮ್ಮ ಜೊತೆಗೆ ನಿಂತ್ಕೊಳ್ಳಲ್ಲ ಅಷ್ಟೆ. ಗೊತ್ತಾಯ್ತಲ್ಲ ಉಮೇಶಿ? ಓಕೆ. ಸೊ ಅಂದರೆ ಇದು ಯೋಗ ಅಂತಲ್ಲ, ಜೀವನದಲ್ಲೂ ಹೇಳ್ತೀನಿ, ಯೂತ್ಸ್ಗೂ ಕೂಡ ಹೇಳ್ತೀನಿ ಇದನ್ನ. ರೈಟ್, ಆಯಿತಾ? ವಿಡಿಯೋ ಕ್ಲಿಯರ್ ಇದೆ ಅಲ್ಲ?
ಹೌದು. ಎಸ್.
ಓಕೆ. ಈಗ ಕಾಲಗಲ ಮಾಡಿದ್ದೀರಾ, ಹೀಗಿದ್ದೀರಾ ಅಲ್ವಾ? ಈಗೇನು ಮಾಡಿ, ಇಲ್ಲಿಂದ ನೋಡಿ ಎಷ್ಟಾಗುತ್ತೆ ಅಷ್ಟು ಅಗಲ ಮಾಡ್ಕೊಳ್ಳಿ. ನೀವೊಂದು ಪೆನ್ನಲ್ಲೋ ಮಾರ್ಕರಲ್ಲೋ ಮಾರ್ಕ್ ಮಾಡ್ಕೋಬೋದು. ಇವತ್ತು ಇಷ್ಟಿದೆ, ನಾಳೆ ಇನ್ನೊಂದು ಪಾಯಿಂಟು, ಇನ್ನೊಂದು ಪಾಯಿಂಟ್ ಹಿಂದೆ ತಗೊಳ್ಳೋದು. ಓಕೆ, ಈಗ ನೋಡಿ ಮುಂದಕ್ಕೆ ಬಾಗ್ಬೇಕು ಹೀಗೆ. ನೀವು ವಜ್ರಾಸನದಲ್ಲಿ ಪ್ರಾಕ್ಟೀಸ್ ಮಾಡಿದ್ವಲ್ಲ ಅದನ್ನೇ ನೋಡಿ. 1, again come up. When you come here ಮಂಡಿ ಇಟ್ಕೊಳ್ಳಿ, ಅಥವಾ ನಿಮ್ಗೆ ಎಲ್ಲಿ ಗ್ರಿಪ್ ಸಿಗುತ್ತೆ ಅಲ್ಲಿ ಇಟ್ಕೊಂಡು ಸ್ವಲ್ಪ ಹೀಗೆ ಇಟ್ಕೊಂಡು ನೋಡಿ. ಮತ್ತೆ ನೋಡಿ, ಬ್ರೀತ್ ಔಟ್ ಮಾಡ್ತಾ ಸ್ಟ್ರೆಚ್ ಮಾಡಿ ಮುಂದಕ್ಕೆ. ಮತ್ತೆ ಮೇಲ್ ಬನ್ನಿ, ಮಂಡಿ ಇಟ್ಕೊಳ್ಳಿ, ಸ್ಟ್ರೆಚ್ ಮಾಡಿ. Wow, very nice. 1, ಹಿಂದೆ ಹೋಗಿ, ಮಂಡಿ ಅಗಲ ಆಗಲಿ ಉಮೇಶಣ್ಣ, ಇನ್ನು ಸ್ವಲ್ಪ ಅಗಲ ಆಗಲಿ, ಮಂಡಿ ಅಗಲ ಮಾಡಿ ಇನ್ನು. ಎಸ್, 2 ಫಾರ್ವರ್ಡ್ ಬರಲಿ, ಎಲ್ಲಿರಿ, ಹೋಗಲಿ ಹೋಗಲಿ. ಎಸ್, 3, 4, 5, 6, 7, 8, 9, 10. ಕೈ ಹೋಗಲಿ ಹೋಗಲಿ, ಮುಂದಕ್ಕೆ ಎಳೀಲಿ, ಹೋಗಲಿ ಹೋಗಲಿ, ಸ್ಟ್ರೆಚ್ ಮಾಡಿ. ಹಾಂ, ಹೊಟ್ಟೆ ಎದೆ ರೀಚ್ ಆಗಲಿ. ಸೊ ದೇಹದಲ್ಲಿ ನಮ್ಮ ಚಕ್ರ ಅಂತ ಬಂದಾಗ ಚಕ್ರಗಳ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಅದರಲ್ಲಿ ಸ್ವಾಧಿಷ್ಠಾನ ಚಕ್ರ ಮತ್ತು ಆಜ್ಞಾ ಚಕ್ರ, ಎರಡೂ ಚಕ್ರಗಳನ್ನು ಯಾರು ಬಲಿಷ್ಠವಾಗಿ ಹಿಡಿದಿಟ್ಕೊಳ್ತಾರೋ, ಯಾರು ಅದರ ಮೇಲೆ ಕೇಂದ್ರೀಕರಿಸಿ ಸಾಧಿಸ್ತಾರೋ ಅವರಿಗೆ ಯಾವುದೇ ರೀತಿಯಾದಂತಹ ಚಂಚಲತೆ ಇರಲ್ಲ, ನೆನಪಿರಲಿ. ಓಕೆ, ಸೊ ಯಾರಿಗೆ ಸಿಕ್ಕಾಬಟ್ಟೆ ಕೋಪ ಇರುತ್ತೆ ಅಲ್ಲೇ ಇರಬೇಕು, ಹೋಲ್ಡ್ ಮಾಡಬೇಕು. ನೀವು ಹೋಲ್ಡ್ ಮಾಡೋ ಮಧ್ಯದಲ್ಲಿ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ನಾನು ಹೇಳ್ತಾ ಇರೋದು ಟ್ರೂತ್ ಕೂಡ. ಈಗ ಕೆಲವರು ಹುಡುಗರು ಈಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಈ ಯಾವಾಗಲೂ ವಾಟ್ಸಪ್ ಚಾಟು, ಫೇಸ್ಬುಕ್ ಚಾಟು, ಪ್ರತಿ ಸಂಬಂಧಗಳು ಅಥವಾ ಕೆಲವು ಈ ಲವ್ ಅಫೇರ್ಸು, ಅಕ್ರಮ ಸಂಬಂಧಗಳು ಇವೆಲ್ಲ ಹೆಂಗೆ ಡೆವಲಪ್ ಆಗ್ತಾ ಇರೋದು ಅಥವಾ ಒಬ್ಬರಿಂದ ಇನ್ನೊಬ್ರಿಗೆ ಅಟ್ರ್ಯಾಕ್ಟ್ ಆಗ್ತಾ ಇರೋವಂಥದ್ದು ಸೋಷಿಯಲ್ ಮೀಡಿಯಾ. ಅಲ್ಲಿ ನೋಡಿ ಸುಮ್ಮನೆ ಆಗಲ್ಲ, ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಅವ್ರ ಜೊತೆ ಏನು ರಿಲೇಷನ್ಶಿಪ್ ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅದೆಲ್ಲ ಎಲ್ಲಿಂದ ಶುರುವಾಗತ್ತೆ? ಚಾಟಿಂದ ಶುರುವಾಗತ್ತೆ. ಯೂತ್ಸಿಗೆ ಇದೊಂದು ಕೇಸ್ ಇತ್ತು, ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ಅಂಥವ್ರಿಗೆ ಆಮೇಲೆ ಅವ್ರಿಗೆ ಹೆಂಗಿರುತ್ತೆ ಅಂದರೆ, ಸೊ ಯಾರ್ಯಾರೂ ನಾನು ಏನು ಹೇಳ್ತಾರೆ, ಅಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀನಿ, ಇವ್ರನ್ನ ನಾನು ಅಟ್ರ್ಯಾಕ್ಟ್ ಮಾಡ್ಕೊಳಕ್ಕಾಗಲ್ವಾ, ನೋಡೇ ಬಿಡೋಣ ಅಂತ ಹೇಳಿ ಒಂಥರ ಚಾಲೆಂಜಿಂಗಾಗಿ ತೊಗೊಂಡಿರ್ತಾರೆ. ಓಕೆ, ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅವರಿಗೆ ಬೇರೆ ಬೇರೆ ರೀತಿಯ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇವ್ರಿಗೆಲ್ಲ ಏನಾಗಿರುತ್ತೆ ಅಂದರೆ ಆಜ್ಞಾಚಕ್ರ ಆ್ಯಕ್ಟಿವ್ ಆಗಿರಲ್ಲ. ಅವ್ರು ಅಂದ್ಕೊಂಡಿರ್ತಾರೆ ನನಗೆ ಆಜ್ಞಾಚಕ್ರ ಆ್ಯಕ್ಟಿವ್ ಆಗಿದೆ ಅಂತ. ಸ್ವಾಧಿಷ್ಠಾನ ಚಕ್ರ ಆ್ಯಕ್ಟಿವ್ ಆಗಿರಲ್ಲ, ವೀಕ್ ಆಗಿರುತ್ತೆ. ಆಜ್ಞಾಚಕ್ರ ವೀಕ್ ಇರೋವಂಥವ್ರು ಮತ್ತು ಸ್ವಾಧಿಷ್ಠಾನ ವೀಕ್ ಇರೋವಂಥವ್ರು ಮಾತ್ರ ಈ ಥರದ್ದು ಕೆಲವೊಂದು ಇವನ್ನ ಮಾಡೋದಕ್ಕೆ ಸಾಧ್ಯ. ಇದು ಈವನ್ ನಾನು ಕೂಡ ನನ್ನ ಆಜ್ಞಾಚಕ್ರ ವೀಕ್ ಆದರೆ, ನನ್ನ ಸ್ವಾಧಿಷ್ಠಾನ ಚಕ್ರ ವೀಕ್ ಆದರೆ ನಾನು ಚಂಚಲತೆಗೆ ಒಳಗಾಗ್ತೀನಿ. ಮೇಯ್ನು ಇನ್ನೊಂದು ಪಾಯಿಂಟ್ ಏನು ಹೇಳಿದ್ರೆ, ತುಂಬ ತುಂಬ ಬಹಳ ಮುಖ್ಯವಾದಂಥದ್ದು, ಆಜ್ಞಾಚಕ್ರ ವೀಕ್ ಇರೋವಂಥವ್ರು, ಸ್ವಾಧಿಷ್ಠಾನ ಚಕ್ರ ವೀಕ್ ಇರೋವಂಥವ್ರು ಬೇಗ ಇನ್ನೊಬ್ರು ಸಜೆಷನ್ ತಗೊಳಕ್ ಟ್ರೈ ಮಾಡ್ತಾರೆ. ಸ್ವಂತ ಬುದ್ಧಿ ಅವ್ರ ಹತ್ರ ಇರಲ್ಲ, ಹೇಳಿಕೆ ಮಾತನ್ನು ಜಾಸ್ತಿ ಕೇಳ್ತಾರೆ, ಅಷ್ಟೇ ಸಿಗ್ನಲ್. ಸೊ ನಮ್ಮನ್ನು ನಾವು ಹೆಂಗೆ ಚೆಕ್ ಮಾಡ್ಕೋಬೋದು ಅನ್ನೋದಕ್ಕೆ ನಾನು ಕೊಡ್ತಾ ಇರುವಂಥ ಒಂದು ಸ್ಕೇಲು. ಇಲ್ಲಿ ಯಾರು ಹೇಳಿಕೆ ಮಾತು ಕೇಳ್ತಾರೆ, ಯಾರು ಬೇರೆಯವ್ರ ಹತ್ರ ಟಕ್ಕಂತ ಸಜೆಷನ್, ಅವರಿಗೆ ಸ್ವಂತವಾಗಿ ಯೋಚನೆ ಮಾಡೋದೇ ಇರಲ್ಲ. ಸ್ವಂತವಾಗಿ ಹೌದು ಇವ್ರು ನನ್ನ ಒಳ್ಳೇದಕ್ಕೆ ಹೇಳಿದ್ರು ಅದೇ ಸತ್ಯ. ಅವ್ರೇನು ಮಾಡ್ತಾರೆ, ಇನ್ನೊಬ್ರ ಹತ್ರ ಹೋಗ್ತಾರೆ, ಇವ್ರು ಈ ಥರ ನಂಗೆ ಹೇಳ್ತಿದ್ದಾರೆ, ಇವ್ರು ಈ ಥರ ಹಿಂಗೆ ಮಾಡ್ತಿದ್ದಾರೆ, ನಾನೇನು ಮಾಡಲಿ ಸಜೆಷನ್. ಯಾಕಂದರೆ ಅವ್ರಿಗೆ ಸ್ವಂತ ಬುದ್ಧಿನೇ ಇರಲ್ಲ. ಓಕೆ, ಅಂದ್ರೆ ಅರ್ಥ ಅವರಿಗೆ ಆಜ್ಞಾ ಚಕ್ರ ಆ್ಯಕ್ಟಿವ್ ಆಗಿರಲ್ಲ, ಸ್ವಾಧಿಷ್ಠಾನ ಚಕ್ರ ಅಂದರೆ ಆ್ಯಕ್ಟಿವ್ ಅಲ್ಲ, ಸ್ಟ್ರಾಂಗ್ ಇರಲ್ಲ, ಮತ್ತು ಸ್ವಾಧಿಷ್ಠಾನ ಚಕ್ರ ಕೂಡ ವೀಕ್ ಇರುತ್ತೆ. ಇನ್ಹೇಲ್ ಮಾಡ್ತಾ ಮೇಲ್ ಬನ್ನಿ. ಹಾಂ, ಸ್ಟ್ರೆಚ್ ಬ್ಯಾಕ್ ನಾವು ಹಿಂದಕ್ಕೆ ಹೋಗಿ ಕಂಪ್ಲೀಟು. ಹೋಗಲಿ ಇನ್ನು, ಹೋಗಲಿ ಇನ್ನು, ಹೋಗಲಿ. ಸ್ಟ್ರೆಚ್ ಮಾಡಿ. 1 2 3, ಹೋಗಲಿ ಹೋಗಲಿ. 4 5 6 7 8 9 10. ಗುಡ್. ರಿಲ್ಯಾಕ್ಸ್ ಮಾಡಿ. ಇದ್ದೀರಾ ಹೀಗೆ. ಓಕೆ, ಮಾಡಿ ಹೀಗೆ. 1 2 ಬನ್ನಿ. ಒಂದೆರಡು ಸಲ ಮಾಡಿದ್ಮೇಲೆ ಕಾಲನ್ನು ಫ್ರೀ ಮಾಡಿ, ಶೇಕ್ ಮಾಡಿ. ಬದ್ಧಕೋನಾಸನಕ್ಕೆ ಬನ್ನಿ, ಫ್ರೀ ಮಾಡಿ. ಅಪ್ ಆ್ಯಂಡ್ ಡೌನ್ ಮಾಡಿ. ಗುಡ್. ಮೇಲೆ ಬನ್ನಿ, ಸ್ವಲ್ಪ ಇನ್ನೂ ಫ್ರೀ ಮಾಡಿ, ಬಾಡಿ ಎಲ್ಲ ಫ್ರೀ.